Hi, good morning my beautiful viewers. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಒಂದು 11 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. And say hi to my beautiful fish ಅಂತಲೇ ಹೇಳ್ಬೋದು. ಇದು ಬಂದಿರೋದ್ರಿಂದ ಏನೋ ಒಂಥರ ಖುಷಿ ಮನೇಲಿ. ಯಾರು ಮನೇಲಿಲ್ಲ ಅಂದಾಗ ಇವ್ರ ಜೊತೆ ಮಾತಾಡೋದಕ್ಕೆ ನಂಗೆ ಸಿಕ್ಕಾಪಟ್ಟೆ ಖುಷಿ.
ವಾವ್.
ಸುಮ್ ನೋಡ್ಲಿ ಇರೋ.
ಒಂದು ಹುಡ್ಗಿ, ಒಂದು ಹುಡ್ಗ.
ಅಪ್ಪನ ತಿರಿಕೋರಿ ನೋಡ್ತದೆ ಅದುವಾ.
ಏನು ಹಿಂಗೆ ನೋಡ್ತಾರಲ್ಲ, ನಾನು ನೋಡೋಣ.
ಬಿಟ್ಟು ಬಿಡು ಚಿಕ್ಕಲ್ಲ. ನೀರು ಹೋಗಾಗಿ ನೀರು ಬರಾಗ.
ನೀರು ಫಿಲ್ಟರ್ ಮಾಡ್ತಾ ಇದ್ದೀವಿ.
ಆ್ಯಂಡ್ ಇವಾಗ ಊಟದ ಟೈಮ್ ಆಗಿರೋದ್ರಿಂದ ನಮ್ಮ ಅಪ್ಪ, ಚಿಕ್ಕಪ್ಪ ಎಲ್ಲರೂ ಬಂದಿದ್ದರು. ಸೊ ಎಲ್ರಿಗೂ ಊಟ ಹಾಕ್ಕೊಟ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಮಾಡಿದ್ವಿ ಮನೇಲಿ. ಸೊ ಏನೋ ಕೆಲಸದ ಮೇಲೆ ಬಂದಿದ್ದರು. ಚಿಕ್ಕಪ್ಪ ಬುಜ್ಜಿನ ಕರ್ಕೊಂಡು ಇಲ್ಲೇ ಬೇಕ್ರಿಗೆ ಹೋಗಿ ಬರ್ತೀನಿ ಅಂತ ಹೋದರು. ಅಪ್ಪ ಆಲ್ರೆಡಿ ಟೈಮ್ ಆಗಿತ್ತಲ್ವ, ಅದಕ್ಕೆ ಊಟ ಮಾಡ್ಕೊಳ್ಳಿ ನೀವು, ಚಿಕ್ಕಪ್ಪ ಬರಲಿ ಅಂತ ಹೇಳಿದ್ವಿ. ಸೊ ಓಕೆ ಅಂತ ಅಂದ್ಬಿಟ್ಟು ಅಪ್ಪ ಊಟ ಮಾಡ್ತಿದ್ದಾರೆ. ಓಕೆ, ಇವಾಗ ನಾನು ಸ್ವಲ್ಪ ವ್ಯಾಕ್ಸಿಂಗ್ ಮಾಡ್ಕೊಳ್ಳೋಣ, ಹ್ಯಾಂಡ್ ವ್ಯಾಕ್ಸಿಂಗ್ ಅಂತ ಅಂದ್ಬಿಟ್ಟು ಬಂದೆ. ನಿಮ್ಮ ಜೊತೆನೂ ಶೇರ್ ಮಾಡೋಣ. ಯಾಕಪ್ಪ ಅಂತಂದರೆ ಪೇನ್ಲೆಸ್ ವ್ಯಾಕ್ಸಿಂಗ್ನ ನಾನು ಮಾಡ್ಕೋತಾ ಇರೋದು. ಪೇನ್ಫುಲ್ ವ್ಯಾಕ್ಸಿಂಗ್ ಅಂತಂದರೆ ನನಗೆ ತಲೆ ಕೆಟ್ಟೋಗುತ್ತೆ ಸೀರಿಯಸ್ಲಿ. ಐಬ್ರೋ ಮಾಡಿಸ್ಬೇಕಾದ್ರೆ ನನಗೆ ಎಷ್ಟು ಅಳು ಬರ್ತಾ ಇರುತ್ತೆ, ಎಷ್ಟು ನೋವಾಗುತ್ತೆ ಅಂದರೆ, ನನ್ನ ಐಬ್ರೋಸ್ ನೀವು ನೋಡ್ತಿರ್ತೀರ ಎಷ್ಟು ತಿಕ್ಕಿದೆ ಅಂತಂದರೆ ಇಲ್ಲಿವರೆಗೆ ಗ್ರೋ ಆಗುತ್ತೆ ನನ್ನ ಐಬ್ರೋ. ಸೊ ಅದೇ ಇದಕ್ಕೆ ನನಗೆ ಐಬ್ರೋ ಮಾಡಿಸೋದಕ್ಕೂ ಬೇಜಾರು. ಮತ್ತು ಫೇಶಿಯಲ್ ಹೇರ್ ಎಲ್ಲ ಏನಿದೆ ಅಲ್ವ, ಅದನ್ನೆಲ್ಲ ನಾನು ಫೇಸ್ ರೇಸರಿಂದನೇ ರಿಮೂವ್ ಮಾಡೋದು. ಯಾಕಂದರೆ ಥ್ರೆಡ್ಡಿಂಗ್ ಎಲ್ಲ ಮಾಡಬೇಕಾದ್ರೆ ಎಷ್ಟು ನೋವಾಗ್ತಿರುತ್ತೆ, ಪೇಯ್ನ್ಫುಲ್ ಅಂತ ಅನ್ನಿಸ್ತಿರುತ್ತೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ನನ್ನ ಹ್ಯಾಂಡ್ ನೀವು ನೋಡ್ತಾ ಇರ್ಬೋದು, ಹೇರ್ಸ್ ಇದೆ ನನಗೆ ಇಲ್ಲಿ ಜಾಸ್ತಿ, ಇಲ್ಲೆಲ್ಲ ಏನಿಲ್ಲ, ಬಟ್ ಇಲ್ಲಿ ಸೊ ಇಲ್ಲೆಲ್ಲ ಜಾಸ್ತಿ ವ್ಯಾಕ್ಸಿಂಗ್ ನನಗೆ ತುಂಬ ರೇರ್ ವ್ಯಾಕ್ಸಿಂಗ್ ಎಲ್ಲ ಮಾಡಿಸೋದು ಅಷ್ಟು ಲೈಕ್ ಆಗೋದಿಲ್ಲ. ಯಾಕಂದರೆ ಅಷ್ಟು ಪೇನ್ಫುಲ್ ಆಗಿರುತ್ತೆ, ಯಾರು ಮಾಡಿಸ್ತಾರೆ ಗುರು ಅಂತ ಅನಿಸುತ್ತೆ. ಸೊ ನಾನು ಪೇನ್ಲೆಸ್ ವ್ಯಾಕ್ಸಿಂಗ್ನ ಅವಾಗವಾಗ ಮಾಡ್ಕೋತಾ ಇರ್ತೀನಿ. ಸೊ ಇವಾಗ ಕೂಡ ನಾನು ವ್ಯಾಕ್ಸಿಂಗ್ ಪೌಡರ್ ಯಾವಾಗಲೂ ಇರುತ್ತೆ ನನ್ನ ಹತ್ರ. ಸೊ ಇದನ್ನು ಟ್ರೈ ಮಾಡಿಲ್ಲ ಒನ್ ಟೈಮು. ನಾನು ಬೇರೆ ಬ್ರ್ಯಾಂಡಲ್ಲೆಲ್ಲ ಟ್ರೈ ಮಾಡ್ತಿದ್ದೆ, ಬಟ್ ಇವತ್ತು ಇದನ್ನು ಟ್ರೈ ಮಾಡೋಣ. ಆ್ಯಂಡ್ ಬೇರೆ ಬೇರೆ ಫ್ಲೇವರ್ಸಲ್ಲೆಲ್ಲ ಬರುತ್ತೆ, ಆರೆಂಜ್ ಫ್ರೂಟ್ಸ್ ಫ್ಲೇವರ್ಸು, ಫ್ಲವರ್ಸ್ದು ಫ್ಲೇವರ್ಸ್ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಬರುತ್ತೆ. ಸೊ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಕೂಡ ತರಿಸಿದ್ದೀನಿ. ಬನ್ನಿ ಈಗ ಅದನ್ನು ಅಪ್ಲೈ ಮಾಡಿಬಿಡೋಣ. ವ್ಯಾಕ್ಸಿಂಗ್ ಹ್ಯಾಂಡ್ ಇದು ಫುಲ್ ಬಾಡಿ ವ್ಯಾಕ್ಸಿಂಗ್ಗೆ ಯೂಸ್ ಮಾಡ್ಬೋದು. ಫೇಶಿಯಲ್ ಹೇರ್ಸ್ನ ಕೂಡ ರಿಮೂವ್ ಮಾಡ್ಬೋದು. ಅಂದರೆ ಗ್ರೋತ್ ಆಗುತ್ತೆ ಬೇಗನೆ, ಬಟ್ ಪೇನ್ಲೆಸ್ ವ್ಯಾಕ್ಸ್ ಅಂದರೆ ಈ ಥರ ವ್ಯಾಕ್ಸಿಂಗ್ ಪೌಡರ್ಸಿಂದ ಮಾಡ್ಕೊಳ್ಳೋದು. ಪೇನ್ಲೆಸ್ ವ್ಯಾಕ್ಸ್ ಇರುತ್ತೆ ಆ್ಯಂಡ್ ನ್ಯಾಚುರಲ್ ಇರೋದನ್ನ ಟ್ರೈ ಮಾಡಿ. ನೀವು ಫುಲ್ ಬಾಡಿ ಫೇಸ್ಗೆಲ್ಲ ಅಪ್ಲೈ ಮಾಡ್ತೀವಿ ಅಂತ ಅಂದರೆ, ಇಲ್ಲ ಸ್ವಲ್ಪ ಕೆಮಿಕಲ್ ಇದೆ ಅಂತ ಅಂದರೆ ಹ್ಯಾಂಡ್ ಲೆಗ್ಸ್ ಈ ಥರ ಯೂಸ್ ಮಾಡಿ ಅಷ್ಟೇನೆ. ಸೊ ಬನ್ನಿ ಇವಾಗ ಇದನ್ನು ಯಾವ ರೀತಿ ಯೂಸ್ ಮಾಡೋದು, ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಓಕೆ, ಇವಾಗ ನಾನು ಹ್ಯಾಂಡ್ಸ್ಗೆ ಅಂತ ಅಂದರೆ ಒಂದು 2 ಸ್ಪೂನ್ ತೊಗೊಂಡಿರ್ತೀನಿ, ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಮೊದಲು 2 ಸ್ಪೂನ್ ತೊಗೊಳ್ಳೋಣ, ಬೇಕು ಅಂತಂದರೆ ಮಿಕ್ಸ್ ಮಾಡ್ಕೋಬೋದು, ಆಮೇಲೆ ವೇಸ್ಟ್ ಮಾಡೋದು ಬೇಡ ಅಲ್ವಾ ಸುಮ್ಮನೆ, ಮತ್ತೆ ನೆಕ್ಸ್ಟ್ ಟೈಮ್ ಯೂಸ್ ಆಗುತ್ತೆ. ಸೊ ಒಂದು ಬೌಲ್ಗೆ ತೊಗೊಂಡಿದ್ದೀನಿ ಒಂದು 2 ಸ್ಪೂನಷ್ಟು ಪೌಡರ್ನ. ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ನ ಹಾಕೊಳ್ಳಿ, ಇಲ್ಲ ವಾಟರ್ನ ಹಾಕೊಳ್ಳಿ. ಥಿಕ್ ಕನ್ಸಿಸ್ಟೆನ್ಸಿಲಿ ಇರಬೇಕು ಅನ್ನೋದು ಏನೂ ಇಲ್ಲ, ನಾರ್ಮಲ್ ಆಗೇನೆ. ಇದು ರೈಸ್ ಫ್ಲೋರು, ಸ್ಯಾಂಡಲ್ವುಡ್ಡು ಮತ್ತು ರೋಸ್ ಪೆಟಲ್ಸು, ಆಮೇಲೆ ಇನ್ನೊಂದೇನಪ್ಪ ಇದಕ್ಕೆ ಆರೆಂಜ್ ಪೀಲು ಎಲ್ಲ ಹಾಕಿದ್ದಾರೆ. ಅದ್ರದ್ದೆಲ್ಲ ಮಿಕ್ಸ್ ಆಗಿ ಬರ್ತಾ ಇದೆ ಸ್ಮೆಲ್ಲು. ಇನ್ನು ಸ್ವಲ್ಪ ತೆಳ್ಳಗಾಗಬೇಕು. ಸ್ಪ್ರೇಸ್ ಎಲ್ಲ ಬಂದಿದೆ ವ್ಯಾಕ್ಸಿಂಗ್ಗೆ. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಬೆಟರ್ ಅಂತ ಹೇಳ್ಬೋದು. ಸೊ ಈ ಕನ್ಸಿಸ್ಟೆನ್ಸಿ ನೋಡಿ. ಸೊ ಇದು ರೆಡಿ ಆಗಿದೆ. ಇವಾಗ ನಾನು ಕೈಗಳನ್ನ ತೊಳೆದು ಒರೆಸಿದ್ದೀನಿ ನೀಟಾಗೆ. ಸೊ ಲೋಷನ್ಸ್ ಅದು ಇದು ಹಚ್ಚಿದ್ರೆ ದಯವಿಟ್ಟು ಎಲ್ಲ ವಾಶ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಬನ್ನಿ ಇವಾಗ ಅಪ್ಲೈ ಮಾಡಿಬಿಡೋಣ. ಬೇಕು ಅಂತಂದರೆ ಕೈಯಿಂದ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ನಾನು ಬ್ರಷ್ನ ತೊಗೊಂಡಿದ್ದೀನಿ. ಇದು ಒಂದು ವರ್ಷದ ಮೇಲಾಗಿದೆ ತಗೊಂಡು, ಸುಮ್ಮನೆ ಏನಕ್ಕೂ ಯೂಸ್ ಇಲ್ಲ. ಸೊ ಇದಕ್ಕಾದ್ರೂ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು. ಯಾವ ಡೈರೆಕ್ಷನಲ್ಲಿ ಅಪ್ಲೈ ಮಾಡಬೇಕು ಎಂಥದ್ದು ಇಲ್ಲ, ಹೆಂಗೆ ಬೇಕಾದರೂ ಮಾಡಿ, ನಿಮ್ಮ ಇಷ್ಟ, ಬಟ್ ನೀಟಾಗಿ ಮಾಡಿ. ನೋಡುವ, ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದಲ್ವಾ, ಹೆಂಗಿರುತ್ತೆ ಅಂತ. ಒಟ್ನಲ್ಲಿ ಡ್ರೈ ಆಗೋಕೆ, ಕಂಪ್ಲೀಟ್ ಡ್ರೈ ಆಗೋಕೆ ಬಿಡ್ಬೇಕಿದ್ನ.
Painless wax.
ಸೊ ಓಕೆ, ಇವಾಗ ಅಪ್ಲೈ ಮಾಡಾಗಿದೆ. ಈ ಹ್ಯಾಂಡ್ ಆಲ್ಮೋಸ್ಟ್ ಇನ್ನೇನು ಡ್ರೈ ಆಗ್ತಾ ಇದೆ. ಇದು ಇವಾಗ ಅಪ್ಲೈ ಮಾಡಿರೋದಲ್ವ, ಫುಲ್ ಹ್ಯಾಂಡ್ಗೆ ಅಪ್ಲೈ ಮಾಡಿದ್ದೀನಿ. ಸೊ ನೋಡೋಣ, ಡ್ರೈ ಆದಮೇಲೆ ನೀವು ವೈಪ್ ಮಾಡ್ಬೋದು ಟಿಶ್ಯೂ ಆರ್ ಕ್ಲಾತ್ಸಿಂದ, ಇಲ್ಲ ಅಂದರೆ ಡೈರೆಕ್ಟ್ ವಾಶ್ ಕೂಡ ಮಾಡ್ಬೋದು. ನಾನು ಎರಡನ್ನೂ ಕೂಡ ಮಾಡಿ ತೋರಿಸ್ತೀನಿ. Let dry. Tan ಏನಾದರೂ ರಿಮೂವ್ ಆಗುತ್ತಾ ಅದನ್ನು ನೋಡೋಣ ಅಲ್ವಾ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಟ್ಯಾನ್ ಏನಾದರೂ ರಿಮೂವ್ ಆಯಿತು ಅಂತಂದರೆ ಬೆಟರ್. ಯಾಕಂದರೆ ನಾವು ವ್ಯಾಕ್ಸಿಂಗ್ನ ಮಾಡಿಸ್ತೀವಿ ಅಂತಂದರೆ ಸಲೂನಲ್ಲೆಲ್ಲ ಮಾಡಿಸೋದು ಬೆಟರ್, because tan ಎಲ್ಲ ರಿಮೂವ್ ಆಗುತ್ತೆ. ನಾವು ಹಾಟ್ ವ್ಯಾಕ್ಸ್, ಹನಿ ವ್ಯಾಕ್ಸ್ ಎಲ್ಲ ಮಾಡಿಸೋದು. ನಾವು ಈ ಥರ ಪೌಡರ್ನ ಯೂಸ್ ಮಾಡಿದ್ರೆ ರಿಮೂವ್ ಆಗುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ, ನೋಡಬೇಕು, ಈಗ ನೋಡೋಣ.
ಸೊ ಇವಾಗ ಕಂಪ್ಲೀಟಾಗಿ ಡ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ಏನು ಒಂದು 10 ಮಿನಿಟ್ಸ್ಗೆಲ್ಲ ಇದು ಕಂಪ್ಲೀಟ್ ಡ್ರೈ ಆಗುತ್ತೆ. ಸೊ ಇವಾಗ ಇದನ್ನು ವೈಪ್ ಮಾಡ್ಬೋದು ಬಟ್ಟೆಯಲ್ಲಿ, ಇಲ್ಲ ಅಂತ ಅಂದರೆ ವಾಶ್ ಮಾಡ್ಬೋದು. ಏನಿಲ್ಲ, ಹೆಂಗೆ ಮಾಡಿದ್ರು ಹೇರ್ ರಿಮೂವ್ ಆಗಿರುತ್ತೆ. ಸೊ ನಾನು ವೈಪ್ ಮಾಡ್ತಾ ಇದ್ದೀನಿ. ಇಲ್ಲಿ ಫುಲ್ ಕತ್ಲೆ ಕತ್ಲೆ, ನನ್ನ ಮುಖ ಏನಿದೆ ಅಲ್ವಾ ಅಲ್ಲಿ ಮಾತ್ರ ಬೆಳಕು ಬೀಳ್ತಾ ಇದೆ. ಸೊ ನನ್ನ <laughs> ಸ್ಕಿನ್ ಕಲರ್ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಸೊ ಏನೂ ಇಲ್ಲ, ನಾನು ವೈಪ್ ಮಾಡೋದು ತೋರಿಸೋಣ. ಅಲ್ಲಿ ಹೊರಗಡೆ ಬೆಳಕಿರೋತ ಮಾಡಿದ್ರೆ ಏನು ಅಂತಂದರೆ ಫುಲ್ ಎಲ್ಲ ಉದುರುತ್ತೆ, ಆಮೇಲೆ ಸ್ವಲ್ಪ ಸ್ಮೆಲ್ ಇದೆ. ಅದು ನಾವು ವೀಟ್ ವ್ಯಾಕ್ಸ್ ಎಲ್ಲ ಮಾಡುವಾಗ ಬರುತ್ತಲ್ಲ ಅದೇ ಥರ ಸ್ವಲ್ಪ ಮಟ್ಟಿಗೆ, ಜಾಸ್ತಿ ಇಲ್ಲ, ಆ ಥರ ಸ್ಮೆಲ್ ಇದೆ. ಸೊ ಹಾಗಾಗಿ ನಾನು ಇಲ್ಲೇ ಅಂದರೆ ಇಲ್ಲಿ ಸ್ವಲ್ಪ ಬೆಳಕು ಕಮ್ಮಿ ಮನೇಲಿ, ಹಂಗಾಗಿ ವೈಪ್ ಮಾಡಿ ತೋರಿಸ್ತಾ ಇದ್ದೀನಿ. 100% ಸೂಪರಾಗಿ ವರ್ಕ್ ಆಯಿತು. ಸೊ ಇವಾಗ ನಾನು ವೈಪ್ ಮಾಡಿದೆ, ಅದಕ್ಕಿಂತ ವಾಶ್ ಮಾಡಿ ನೋಡೋಣ ಅಂದ್ಬಿಟ್ಟು ಇವಾಗ ವಾಶ್ ಮಾಡಿದೆ. ಸಖತ್ತಾಗಿ ವರ್ಕ್ ಆಯಿತು ಆ್ಯಂಡ್ ಹೇರ್ಸ್ ಎಲ್ಲ ರಿಮೂವ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳ್ಬೋದು.
ಸೊ ಇವಾಗ ನಿಜವಾಗ್ಲೂ ಹೇರ್ ರಿಮೂವ್ ಆಗಿದೆ. ಸೊ ಎಲ್ಲ ವಾಶ್ ಎಲ್ಲ ಆದಮೇಲೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೀನಿ ನಾನು. ನೀವು ಅಪ್ಲೈ ಮಾಡಿ, ಚೆನ್ನಾಗಿದೆ. ಇದರಿಂದ ಅಲರ್ಜಿ, ಅಳು ಮುಳು, ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ ಆಮೇಲೆ ಯೂಸ್ ಮಾಡಿ. ಸೊ ಆಯಿತು, ನನ್ನ ಟ್ಯಾನ್ ನೋಡಿ ಹೆಂಗಿದೆ ಅಂತ. ಟ್ಯಾನ್ ಆಗಿದೆ ಸುತ್ತಿ ಸುತ್ತಿ ಸುತ್ತಿ. ಟ್ಯಾನ್ ಎಲ್ಲ ಏನು ರಿಮೂವ್ ಆಗಲ್ಲ, ಜಸ್ಟ್ ಹೇರ್ ರಿಮೂವ್ ಆಗುತ್ತೆ ಅಷ್ಟೇ.
ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಮಡ್ಚಿಟ್ಬಿಡೋಣ ಅಂದ್ಬಿಟ್ಟು ಮಡ್ಚೋದಕ್ಕೆ ಅಂತ ಬಂದೆ. ನಾನು ಹಾಗೆ ಕ್ಯಾಮ್ರಾ ಆನ್ ಮಾಡ್ತೀನಿ, ಇಷ್ಟು ಕಾಣಿಸ್ತಾ ಇತ್ತು. ಸ್ವಲ್ಪ ಡಿಫ್ರೆಂಟ್ ಆ್ಯಂಗಲಿಂದ ಮಾಡೋಣ, ಎಲ್ಲರ ಥರ ಒಂದೇ ಥರ ಇಟ್ಕೊಂಡು ಏನು ಮಾಡೋದು ಅಂತ ಅಂದ್ಬಿಟ್ಟು ಹಾಗೆ ಫೋಲ್ಡ್ ಮಾಡ್ತಾ ಇದ್ದೆ. ಬುಜ್ಜಿದು ಬಟ್ಟೆಗಳು ಆ್ಯಂಡ್ ಎಲ್ಲರದ್ದು ಬಟ್ಟೆ ಇತ್ತು. ನಾನು ಹೇಳ್ದಂಗೆ ಸಪ್ರೇಟೇ ಫೋಲ್ಡ್ ಮಾಡಿ ಇಡೋದು ನಾನು, ಆಮೇಲೆ ಒಂದೇ ಸಲ ಎತ್ತಿ ಇಡೋದು ಎಲ್ಲನೂ.
ಸೊ ಫೋಲ್ಡ್ ಮಾಡ್ತಾ ಇದ್ದೆ. ಮತ್ತು ನಾನು ಬೆಳಗ್ಗೆ ನಿಮಗೆ ಫಿಶ್ಗಳೆಲ್ಲ ತೋರಿಸ್ದೆ ಅಲ್ವಾ, ಅದರಲ್ಲಿ <clears throat> ನಾನು ಪುಟಾಣಿ ಫಿಶ್ಗಳು 4 ಪೇರ್ ತೊಗೊಂಡಿದ್ದೆ, ಕಲರ್ ಫಿಶ್ 2 ತೊಗೊಂಡಿದ್ದೆ. ಅದರಲ್ಲಿ ಒಂದೇ ಒಂದು ಪುಟಾಣಿ ಫಿಶ್ ಇದೆ, ಇನ್ನೆಲ್ಲ ಸತ್ತೋಗ್ಬಿಟ್ಟಿದೆ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ನಾನು ಅವರಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು, ಅಂದರೆ ತುಂಬ ದಿನ ಬರಲ್ಲ ಇವೆಲ್ಲ, ಬಾಳಿಕೆ ಬರಲ್ಲ, ತುಂಬ ಚಿಕ್ಕ ಚಿಕ್ಕ ಮೀನೆಲ್ಲ, ನೋಡಿ ತಗೋತೀನಿ ಅಂದರೆ ತಗೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಂದರು. ನಾನು ಕಲರ್ ಕಲರ್ ಗ್ರೀನ್ ಪಿಂಕ್ ಎಲ್ಲ ಇತ್ತು ಅಲ್ವಾ, ಅದೆರಡು ತೊಗೊಂಡಿದ್ದೆ. ಮತ್ತು ಇನ್ನೂ ಪುಟಾಣಿ ಫಿಶ್ಶು ಅದು ಮರಿ ಹಾಕುತ್ತೆ ಅಂತ ಹೇಳಿದರು, ಹಂಗಾಗಿ ತೊಗೊಂಡಿದ್ದೆ. ಅದರಲ್ಲಿ 3 ಸತ್ತೋಯ್ತು. ಮತ್ತು ಇನ್ನು 2 ಕಲರ್ ಫಿಶ್ ಇತ್ತಲ್ಲ, ಪುಟಾಣಿದೆ, ಅದನ್ನು ಗ್ರೀನು ಮತ್ತು ಪಿಂಕ್, ಅದು ಸತ್ತೋಯ್ತು. ಒಂದೇ ಒಂದು ಪುಟಾಣಿದ್ದಿದೆ. ಇನ್ನು ಎರಡು ಪೇರು ಗೋಲ್ಡ್ ಥರ ಫಿಶ್ ಇತ್ತಲ್ಲ, ಅದೇ ಅದು 4 ಇದೆ. ಮತ್ತು ಬ್ಲ್ಯಾಕು, ಅವೆಲ್ಲ ತುಂಬ ಆ್ಯಕ್ಟಿವ್ ಆಗಿದೆ. ಪುಟಾಣಿ ಫಿಶ್ಶು ಹೋಗಿದ್ದು ಸಿಕ್ಕಾಪಟ್ಟೆ ಬೇಜಾರಾಯಿತು. ಏನೋ ತಂದಾಗಿದ್ದಿದ್ದು ಖುಷಿ, ಅದೆಲ್ಲ ಸತ್ತೋಯ್ತು ಅಂದರೆ ಬೇಜಾರಾಗುತ್ತೆ. ಸತ್ತೋಗುತ್ತೆ ಅಂತ ಗೊತ್ತಿದ್ರೂ ತಂದೆ, ಬಟ್ ಏನೋ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಏನೋ ಅಂದ್ಕೊಂಡಿರ್ತೀವಿ, ಅದು ಇನ್ನೇನೂ ಆಗುತ್ತೆ. ಆ್ಯಂಡ್ ತುಂಬ ಜನ ಸಜೆಸ್ಟ್ ಮಾಡಿದ್ದೀರ ನೇಮ್ಗಳು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ ಏನು ನೇಮ್ ಇಟ್ಟೆ ಅಂತ ಅಂದ್ಬಿಟ್ಟು. ವೆಯ್ಟ್ ಮಾಡ್ತಾರಿ, ಸಿಕ್ಕಾಪಟ್ಟೆ ನೇಮ್ಸ್ಗಳು ಬಂದಿದೆ ನನಗೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಕಮ್ಮಿ, ಬಟ್ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ನೇಮ್ಸ್ಗಳನ್ನ ಹೇಳಿದ್ದೀರ ನೀವೆಲ್ಲರೂ. ಆ್ಯಂಡ್ ಅದಕ್ಕೆ thank you so much. ಬನ್ನಿ ಇವಾಗ ಇದೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟು ಹೋಗೋಣ ಮಾತಾಡ್ಸೋಕ್ಕೆ ನಮ್ಮ ಫಿಶಸ್ ಎಲ್ಲನೂ. ನಾನು ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಒಬ್ಬಳೇ ಕೂತಿದ್ದೆ. ಬುಜ್ಜಿ, ಡ್ಯಾಡಿ, ಮಮ್ಮಿ ಎಲ್ಲರೂ ಆಚೆ ಆಟ ಆಡ್ತಾ ಇದ್ರು, ಅಂದರೆ ಬುಜ್ಜಿನ ಆಟ ಆಡಿಸ್ತಾ ಇರ್ತಾರೆ. ಸೊ ನಾನಿಲ್ಲಿ ಬಂದೆ, ಎಲ್ಲ ಸಪ್ಪೆ ಆಗ್ಬಿಟ್ಟಿತ್ತು. ನಾನು ಏನಕ್ಕೆ ಫಿಲ್ಟರೆಲ್ಲ ಆನ್ ಆಗಿದೆ, ಏನಕ್ಕೆ ಸಪ್ಪೆ ಆಗಿದ್ದಾವೆ, ಇವಾಗ ಊಟ ಮಾಡಿಸೋ ಟೈಮ್ ಅಲ್ವಾ ಅದಕ್ಕೆ ಅಂತ ಅಂದ್ಬಿಟ್ಟು ಊಟ ಹಾಕೋಣ, ಅಲ್ಲಿವರೆಗೂ ಸ್ವಲ್ಪ ನೋಡೋಣ ಏನು ಮಾಡುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಮುಟ್ಟಿ ಮಾತಾಡಿಸ್ತಾ ಇದ್ದೆ. ಆ್ಯಂಡ್ ಅದಕ್ಕೆ ಫುಡ್ ಹಾಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಹಾಕೋಣ, ನೋಡೋಣ ಹೆಂಗೆ ಆ್ಯಕ್ಟಿವ್ ಆಗುತ್ತಾ ಏನು ಎತ್ತ ಅಂದ್ಬಿಟ್ಟು ಜಸ್ಟ್ ತೊಗೊಂಡು ಬಂದು ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ನಾನು. ಎಷ್ಟು ಆ್ಯಕ್ಟಿವ್ ಆಗಿಬಿಡುತ್ತೆ ಅಂತ ಅಂದರೆ ಫುಲ್ ಎಲ್ಲ ಹೈಪರ್ ಆ್ಯಕ್ಟಿವ್ ಆಗಿ ಕುಣಿತಾ ಇತ್ತು. ಅದನ್ನ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಏನೋ ಒಂಥರ ಇದೆಲ್ಲ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರನೇ ಆಗ್ಬಿಟ್ಟಿರುತ್ತೆ ನಮಗೆ ನಿಜವಾಗ್ಲೂ. ಇದನ್ನು ತಂದಮೇಲೆ ಏನೋ ಒಂಥರ ಇದ್ರ ಮೇಲೆ ಮತ್ತು ನಮ್ಮ ಲವ್ ಬರ್ಡ್ಸ್ ಮೇಲೆಲ್ಲ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಸ್ವಲ್ಪ. ಅವಾಗವಾಗ ಮಾತಾಡಿಸ್ಬೇಕು, ಬೆಳಗ್ಗೆ ಎದ್ದ ತಕ್ಷಣ ನೋಡಬೇಕು ಇವ್ರನ್ನ ಅಂತೆಲ್ಲ ಫೀಲ್ ಆಗ್ತಿರುತ್ತೆ. ಬಟ್ ಅದು ಸತ್ತೋಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಯಿತು, ಅದು ಸತ್ತೋಯ್ತು. ಸೊ ಮತ್ತು ವಾಟರೆಲ್ಲ ಕ್ಲೀನ್ ಮಾಡಿ ಇದನ್ನು ಹೊಸ ನೀರಿಗೇನೆ ಬಿಟ್ವಿ. ಏನಿಲ್ಲ, ಇದಾದರೂ ಚೆನ್ನಾಗಿರಲಿ, ಆರಾಮಾಗಿ ಆಟ ಆಡಿಕೊಂಡು ಬುಜ್ಜಿಗೂ ಏನೋ ಒಂಥರ ಖುಷಿ ಇಲ್ಲೆಲ್ಲ ನೋಡೋದಕ್ಕೆ, ಆಟ ಆಡೋದಕ್ಕೆ ಇದ್ರ ಜೊತೆ ಎಲ್ಲ. ಅವನು ಕೈ ಹಾಕ್ಬಿಡ್ತಾನೆ ಅಂತ ಹೆದರಿಸ್ತಾ ಇದ್ದೆ, ನೋಡು ನಿನ್ನಿಂದ ಎಲ್ಲ ಸತ್ತೋಗ್ಬಿಟ್ಟಿದೆ, ನೀನು ಕೈ ಹಾಕ್ತೀಯಾ, ಟಚ್ ಮಾಡ್ತೀಯ ನೀರನ್ನ ಅಂತ ಅಂದ್ಬಿಟ್ಟು. ಸೊ ಅವಾಗಿಂದ ಅವನು ಏನು ಮುಟ್ಟಿಲ್ಲ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.
ಮತ್ತೊಂದು ಹೊಸ ವಿಡಿಯೋದೊಂದು ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, see you.